Hello friends, ನಮಸ್ತೆ. ನಾನು ನಿಮ್ಮ Manvith HD. Kalam group of education YouTube ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡೋದಾದರೆ ನಾವು ಮತ್ತೊಮ್ಮೆ ಕನ್ನಡ ಭಾಗದ ಪ್ರಥಮ ವರ್ಷದ ಪ್ರಥಮ ಸೆಮಿಸ್ಟರ್ನ ಒಂದು ಪದ್ಯ ಭಾಗವಾದ ಕವಿರಾಜ ಮಾರ್ಗವನ್ನು ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ. ಈ ಕವಿರಾಜ ಮಾರ್ಗವನ್ನು ಶ್ರೀ ವಿಜಯ ಎಂಬ ಕವಿಯವರು ಬರೆದಾರೆ. ಇವರು ಏನಪ್ಪ ಅಂದರೆ ರಾಷ್ಟ್ರಕೂಟ ವಂಶದ ಅಮೋಘ ವರ್ಷ ನೃಪತುಂಗ ಇದ್ನಲ್ಲ, ಆ ರಾಜನ ಆಸ್ಥಾನದಲ್ಲಿ ಏನಾಗಿದ್ದರು, ಕವಿಯಾಗಿದ್ದರು ಅಂತ ಇಲ್ಲಿ ಹೇಳಲಾಗುತ್ತೆ. ನಾವು ನೇರವಾಗಿ ಪದ್ಯ ಭಾಗಕ್ಕೆ ಹೋಗೋಣ. ಏನು ಹೇಳಿದಾರಪ್ಪ ಇಲ್ಲಿ ಶ್ರೀ ವಿಜಯ ಹಾಗಾದರೆ ಕವಿರಾಜ ಮಾರ್ಗದಲ್ಲಿ ಅನ್ನೋದಾದರೆ, ಮೊದಲನೇದಾಗಿ ಏನು ಶುರು ಮಾಡ್ತಾರಪ್ಪ ಅಂದರೆ ಕನ್ನಡ ನಾಡಿನ ಬಗ್ಗೆ ಒಂದು ಹೇಳುವಂಥದ್ದನ್ನು ಇಲ್ಲಿ ನಾವು ಕಾಣ್ಬೋದು. ಏನಂದರೆ ಕನ್ನಡ ನಾಡಿದೆಯಲ್ಲ, ಕಾವೇರಿಯಿಂದ ಗೋದಾವರಿಯವರೆಗೂ ಹಬ್ಬಿದ ನಾಡೇ ಕನ್ನಡ ನಾಡು ಅಂತ. ಅಂದರೆ ಕಾವೇರಿಯಿಂದ ಗೋದಾವರಿಯವರೆಗೂ ಹಬ್ಬಿದ ನಾಡು ಯಾವುದಪ್ಪ ಅಂದರೆ ಅದು ನಮ್ಮ ಕನ್ನಡ ನಾಡು ಅನ್ನುವಂಥದ್ದು. ಅಂದರೆ ಆ ಕಡೆ ಬಾರ್ಡ್ರಿಂದ ಈ ಕಡೆ ಬಾರ್ಡ್ರ್ ಇದೆಯಲ್ಲ, ಆ ಬಾರ್ಡ್ರೊಳಗೆ ಏನಾಗಿತ್ತು, ಅಷ್ಟು ವಿಶಾಲವಾಗಿರುವಂಥ ನಾಡು, ಅಷ್ಟು ಸುಂದರವಾಗಿರುವಂಥ ನಾಡು ಯಾವುದಪ್ಪ ಅಂದರೆ ಅದೇ ನಮ್ಮ ಕನ್ನಡ ನಾಡು. ಈ ಕನ್ನಡ ನಾಡಲ್ಲಿ ಇದ್ದಾರಲ್ಲ, ಯಾವ್ಯಾವ ವ್ಯಕ್ತಿ ಯಾರು ಜನಿಸಿರ್ತಾರೆ ಈ ಕನ್ನಡ ನಾಡಲ್ಲಿ, ಒಂದು ಹುಳು ಆಗಿರಲಿ, ಒಬ್ಬ ವ್ಯಕ್ತಿ ಆಗಿರಲಿ, ಒಂದು ಪ್ರಾಣಿ ಆಗಿರಲಿ, ಪಕ್ಷಿ ಆಗಿರಲಿ, ಈ ಇಡೀ ಭೂಮಂಡಲದಲ್ಲೇ, ಇಡೀ ಪ್ರಪಂಚದಲ್ಲೇ ಅಷ್ಟು ಸುಂದರವಾದ ಪ್ರದೇಶದಲ್ಲಿ ಜನಿಸಿರುವಂಥ, ಅಂದರೆ ಅಷ್ಟು ಸುಂದರವಾದ ಪ್ರದೇಶ ಅಂತ ಈ ಕನ್ನಡ ನಾಡು. ಅಷ್ಟು ಒಳ್ಳೆಯ ಪ್ರದೇಶ, ಇಲ್ಲಿ ಜನಿಸಿದವರು ಅಷ್ಟು ಒಳ್ಳೆಯ ವ್ಯಕ್ತಿ, ಅಷ್ಟು ಒಳ್ಳೆಯ ಸ್ವಭಾವ ಉಳ್ಳಂಥವರು ಕನ್ನಡ ನಾಡಿನಲ್ಲಿ ಜನಿಸಿದವರು ಅನ್ನುವಂಥದ್ದನ್ನು ನಾವು ಮೊದಲನೇ ಪ್ಯಾರದಲ್ಲಿ ತಿಳ್ಕೊಳ್ಳೋದಾದರೆ, ಎರಡನೇ ಪ್ಯಾರದಲ್ಲಿ ಏನು ಹೇಳ್ತಾರಪ್ಪ ಅಂದರೆ ಇಲ್ಲಿನ ಕೆಲವು ಪ್ಲೇಸ್ಗಳನ್ನ ಏನು ಮಾಡ್ತಾರೆ ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾರೆ. ಏನಪ್ಪ ಅಂದರೆ ಕಿಸುವಳಲ, ಆಗಿನ ಕಿಸುವಳಲ ಅಂದರೆ ಈಗಿನ ಪಟ್ಟದಕಲ್ಲು. ಆಗ ಏನಂತಿದ್ರು, ಕಿಸುವಳಲ ಅಂತ ಕರಿತಿದ್ರು ಪಟ್ಟದಕಲ್ಲು. ಅದೇ ರೀತಿ ಕೋಪಣಂ, ಆಗಿನ ಕಾಲದಲ್ಲಿ ಕೋಪಣಂ ಅಂತ ಕರಿತಿದ್ದನ್ನು ಕೊಪ್ಪಳವನ್ನು ಏನಂತ ಕರಿತಿದ್ರಪ್ಪ ಅಂದರೆ ಕೋಪಣ ಅಂತ ಕರಿತಿದ್ರು. ಅದೇ ಲಕ್ಷ್ಮೀಶ್ವರ ಒಕ್ಕುಂದ ನಡುವೆ ಇರುವ ಅಂದರೆ ಈ ರೀತಿಯಾಗಿ ಈ ಊರುಗಳ ನಡುವೆ ಅಂದರೆ ಅವೆಲ್ಲ ಏನಪ್ಪ ಅಂದರೆ ಈ ಊರುಗಳ ನಡುವೆ ಇರುವಂಥ ನಾಡು ಯಾವುದು, ನಮ್ಮ ಕನ್ನಡ ನಾಡು ಆಯಿತಾ. ಅದೇ ರೀತಿ ಅದು ಅಷ್ಟು ಸುಂದರವಾದ ನಾಡು ಅನ್ನುವಂಥದ್ದನ್ನು ಹೇಳುವಂಥದ್ದು. ನೆಕ್ಸ್ಟು ಈ ನಾಡಿನಲ್ಲಿ ಯಾವ ರೀತಿಯಾದಂತಹ ಒಬ್ಬ ವ್ಯಕ್ತಿಗಳಿದ್ರು, ಜನಗಳಿದ್ರಪ್ಪ ಅಂದರೆ ಹದವರಿತು ಹೇಳಲು, ಅಂದರೆ ಯಾವುದಾದ್ರೂ ಕೂಡ್ತಾ ಯಾವುದು ಕೇಳಿಸ್ಕೊಂಡಿರ್ತಾರಲ್ಲ, ನೋಡಿರೋಂಥದ್ದನ್ನು ಅದನ್ನು ಅಷ್ಟು ಸುಂದರವಾಗಿ ವ್ಯಕ್ತಪಡಿಸುವ ರೀತಿಯಲ್ಲಿ ಅಷ್ಟು ಸುಂದರವಾಗಿ ಹೇಳುವಂಥದ್ದು. ಆಮೇಲೆ ಹೇಳಿದ್ದನ್ನು ತಿಳಿದು ಶೋಧಿಸಬಲ್ಲ, ಅಂದರೆ ಯಾವುದಾದ್ರೂ ಒಂದು ವಿಷಯನ ಹೇಳಿದ್ದನ್ನು ಅದನ್ನು ಕುರಿತಾಗಿ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಅದ್ರ ಬಗ್ಗೆ ಒಳ್ಳೆಯ ರಿಸಲ್ಟ್ ನೀಡಬಲ್ಲ, ಅಂದರೆ ಅದ್ರ ಬಗ್ಗೆ ಒಳ್ಳೆಯ ಒಂದು ಕಾರ್ಯಗತವನ್ನು ನಡೆಸುವಲ್ಲ. ಅದೇ ರೀತಿ ಆ ರೀತಿಯಾದಂಥವ್ರು ಈ ನಾಡಿನವರು ಜನ ಅಂತ ಅಷ್ಟು ಒಂದು ಒಳ್ಳೆಯ ಜನಗಳು ಅಂತ ಹೇಳುವಂಥದ್ದು. ಅವರು ಇಂತಹ ರೀತಿ ಕೆಲಸಗಳಲ್ಲಿ ಏನಾಗಿದ್ರಪ್ಪ ಅಂದರೆ ಚತುರರಾಗಿದ್ದರು. ಯಾವುದಾದ್ರೂ ಒಂದು ಕೆಲಸ ಕೊಟ್ಟರೆ ನೈಪುಣ್ಯತೆಯಿಂದ, ಜಾಣ್ಮೆಯಿಂದ ಆ ಕಾರ್ಯವನ್ನು ನಿರ್ವಹಿಸುವಷ್ಟು ಏನಾಗಿದ್ರು ಅವರು, ನೈಪುಣ್ಯತೆ, ಚತುರತರಾಗಿದ್ದರು ಅಂತ ಹೇಳುವಂಥದ್ದು. ಕಾವ್ಯ ರಚಿಸುವ ಉದ್ದೇಶದಿಂದ ಅಂದರೆ ಯಾರಾದರೂ ಒಬ್ಬ ಕವಿ ಕಾವ್ಯ ರಚಿಸಬೇಕು ಅಂದರೆ ಅವನಿಗೇನಪ್ಪ ಅಂದರೆ ಅದರದ್ದೇ ಆದಂತಹ ಅರ್ಹತೆಗಳಿರುತ್ತೆ, ಯಾವ ರೀತಿ ರಚಿಸಬೇಕು, ಹೇಗೆ ರಚಿಸಬೇಕು, ಹೇಗೆ ಸೃಷ್ಟಿ ಮಾಡಬೇಕು ಅನ್ನುವಂಥದ್ದೆಲ್ಲ ಇರುತ್ತಲ್ವ. ಆದರೆ ಇವರು ಅದನ್ನು ಯಾವುದು ತಿಳ್ಕೊಳ್ದಲೆ, ಅದ್ರ ಶಾಸ್ತ್ರಗಳು ಯಾವುದು ಇವ್ರಿಗೆ ಪಡಿದಲೆ, ಅಂದರೆ ಯಾವುದೇ ಶಾಸ್ತ್ರಗಳಿಗೆ ಒಳಗಾಗದೆ. ಈಗೇನಪ್ಪ ಅಂದರೆ ನಾನೇನೋ ಒಂದು ಒಂದು ಇದು ಮಾಡ್ತೀನಿ ಅಂದರೆ ಒಂದು ಸಂಗೀತ ಹಾಡ್ತೀನಿ ಅಂದರೆ, ಈಗ ಶಾಸ್ತ್ರೀಯ ಸಂಗೀತನೇ ಹಾಡ್ತೀನಿ ಅಂದರೆ ಅದ್ರ ಬಗ್ಗೆ ಏನು ಮಾಡಬೇಕು, ಅದ್ರ ಬಗ್ಗೆ ನಾವು ಹೆಚ್ಚು ತಿಳ್ಕೊಂಡಿರಬೇಕು, ಅದ್ರ ಕ್ಲಾಸ್ಗಳಿಗೆ ಹೋಗಬೇಕು, ಅದನ್ನು ಕೇಳ್ಕೋಬೇಕು, ಅರಿವು ಮಾಡ್ಕೊಂಡು ನಾವು ಬರ್ತಿದ್ವಿ. ಆದರೆ ಇಲ್ಲಿ ಜನ ಹೆಂಗಪ್ಪ ಅಂದರೆ ಅದರ ಅವಶ್ಯಕತೆಯೇ ಇರ್ತಿರಲಿಲ್ಲ. ಅದೇನು ಬೇಡದೆ ಓದಿದ್ರು, ಶಾಸ್ತ್ರೀಯವಾಗಿ ಅದನ್ನು ಓದದೇ ಇದ್ದರೂ ಕೂಡ ಕಾರ್ಯಪ್ರಯೋಗ ಮಾಡುವಷ್ಟು, ಅಂದರೆ ಅದನ್ನು ಕಾರ್ಯಗತಕ್ಕೆ ತರುವಷ್ಟು, ಒಂದು ವಿಷಯವನ್ನು ಸುಂದರವಾಗಿ ಸುಂದರವಾಗಿ ವ್ಯಕ್ತಪಡಿಸುವಷ್ಟು ಏನಾಗಿದ್ರು ಇವರು, ಪರಿಣಿತ ಬುದ್ಧಿ ಇರುವಂಥವ್ರಾಗಿದ್ದರು, ಅಷ್ಟು ಬುದ್ಧಿವಂತರಾಗಿದ್ದರು. ಆದರೆ ಅದನ್ನು ಜಾಸ್ತಿ ಬಳಸ್ಕೊತಿರಲಿಲ್ಲ ಅಷ್ಟೇ. ಅದನ್ನು ಬಿಟ್ಟರೆ ಅಷ್ಟು ಬುದ್ಧಿವಂತರಾಗಿದ್ದರು ಈ ಕನ್ನಡ ನಾಡಿನವರು ಅಂತ ಹೇಳುವಂಥದ್ದು. ನಂತರದಲ್ಲಿ ಏನಪ್ಪ ಅಂದರೆ, ಇದು ಪಾಪ, ಇದು ಪುಣ್ಯ, ಇದು ಹಿತವಾದ ರೂಪ, ಇದು ಕೆಟ್ಟದ್ದು, ಇದು ಸುಖ, ಇದು ದುಃಖ, ಇದು ಈ ರೀತಿ ಉಂಟು ಮಾಡುತ್ತೆ ಅನ್ನುವಂಥದ್ದನ್ನು ಈ ಕವಿಗಳು ತಮ್ಮ ಕೃತಿಗಳಲ್ಲಾಗಿರ್ಬೋದು, ಕವಿತೆಗಳಲ್ಲಾಗಿರ್ಬೋದು, ಕತೆಗಳಲ್ಲಾಗಿರ್ಬೋದು ಎಷ್ಟು ಸುಂದರವಾಗಿ ಹೇಳ್ತಿದ್ರಪ್ಪ ಅಂದರೆ, ಯಾವುದೋ ಒಂದು ಪದ ನೋಡಿದ್ರೆ ಸಾಕು ಅದರಲ್ಲಿ ಒಂದು ಭಾವನೆ ಇರ್ತಿತ್ತು. ಈಗ ನೋಡಿರ್ತೀರ, ಸುಮ್ಮನೆ ಯಾರೋ ಒಬ್ಬ ವ್ಯಕ್ತಿ ಏನೋ ಒಂದು ಮಾತಾಡ್ತಿರ್ತಾನೆ ಅಂದರೆ ಅವನ ಮಾತಿಗೆ ಅರ್ಥ ಇರುತ್ತೆ, ಆದರೆ ಆ ಮಾತಲ್ಲಿ ಭಾವನೆ ಇರಲ್ಲ. ಅದು ಕವಿಗಳಿಗೆ ಮಾತ್ರ ಆ ಭಾವನೆಗಳು ಚೆನ್ನಾಗಿ ರೂಪಕವಾಗ್ತವೆ. ಹೇಗಪ್ಪ ಅಂದರೆ, ಏನೋ ಒಂದು ಪದ ತಗೊಂಡಿರ್ತಾರೆ, ಆ ಪದ ಹೇಳ್ದಂದರೆ ಅದರಲ್ಲಿ ಎಲ್ಲ ಥರದ ಭಾವನೆಗಳೇನಾಗಿರುತ್ತದೆ ಅಳವಡಿಸ್ಕೊಂಡಿರುತ್ತೆ ಅಂತ. ಆ ರೀತಿಯಾಗಿ ಇದೇ ಪಾಪ, ಇದೇ ಸುಳ್ಳು, ಇದೇ ಮೋಸ, ಇದೇ ದುಃಖ ತರುವಂಥ ಸನ್ನಿವೇಶ ಇದೆ ಅನ್ನುವಂಥದ್ದನ್ನ ಅಷ್ಟು ಸುಂದರವಾಗಿ ಏನು ಮಾಡ್ತಿದ್ರು ಅವರು ಬರವಣಿಗೆ ರೂಪದಲ್ಲಿ ಬರಿತಾಯಿದ್ರು ಅನ್ನುವಂಥದ್ದನ್ನು ಇಲ್ಲಿ ಹೇಳು. ಅಷ್ಟು ಶ್ರೇಷ್ಠ ಕವಿಗಳಿದ್ದರು ಲೆಕ್ಕ ಹಾಕಿ ಅದನ್ನು. ಈಗ ನಮಗೆ ಒಂದು ಅಳುವ ದೃಶ್ಯ ತೋರಿಸಿದ್ರೆ ಕೆಲವ್ರಿಗೆ ಏನಪ್ಪ ಅಂದರೆ, ಅಳುವ ದೃಶ್ಯ ತೋರಿಸಿದ್ರೆ ಓ ಅವನು ಅಳ್ತಿದ್ದಾನೆ ಅಂತ ದೃಶ್ಯದ ಮೂಲಕ ಗೊತ್ತಾಗುತ್ತೆ. ಆದರೆ ಲಿಖಿತ ರೂಪದಲ್ಲಿ ಒಂದು ಪದದ ಮೂಲಕ ಅವನು ಅಳ್ತಾ ಇದ್ದಾನೆ ಅನ್ನುವಂಥದ್ದನ್ನ ಎಷ್ಟು ಸುಂದರವಾಗಿ ವ್ಯಕ್ತಪಡಿಸ್ಬೋದು, ಅವನು ತುಂಬ ಖುಷಿಯಾಗಿದ್ದಾನೆ ಅಂತ ಒಂದು ಎಷ್ಟು ಸುಂದರವಾಗಿ ವ್ಯಕ್ತಪಡಿಸ್ಬೋದು, ಜನರಿಗೆ ಮನಸ್ಸಿಗೆ ಹೇಗೆ ಮುಟ್ಬೋದು ಅನ್ನುವಷ್ಟು ಶ್ರೇಷ್ಠ ಕವಿಗಳಾಗಿದ್ದರು ನಮ್ಮ ಕನ್ನಡ ನಾಡಲ್ಲಿ, ಅಂಥ ಕವಿಗಳು ಇದ್ದರು ಅನ್ನುವಂಥದ್ದನ್ನ ತಿಳಿಸುತ್ತೆ. ನಂತರದಲ್ಲಿ ಏನು ಹೇಳುತ್ತಪ್ಪ ಅಂದರೆ, ಕಲಿತವರು ಮಾತ್ರವಲ್ಲದೆ ಬೇರೆಯವರು ಕೂಡ. ಅಂದರೆ ನೀವು ಅಂದ್ಕೊಂಡಿರ್ಬೋದು, ಏನು ಕನ್ನಡನ ಕಲಿತವ್ರು ಮಾತ್ರ ಕೂಡ ಇಂಥ ಸಾಧನೆ ಮಾಡೋಕ್ಕೆ ಸಾಧ್ಯ, ಇಂಥ ಕೆಲಸಗಳನ್ನ ಮಾಡೋಕ್ಕೆ ಸಾಧ್ಯ. ಆದರೆ ಅಲ್ಲ, ಇಲ್ಲಿ ಕಲಿತೆ ಅಂದರೆ ಕುರಿತು ಓದದೆ ಅಂದರೆ ಯಾವುದೇ ರೀತಿ ಕೂತು ಓದ್ದಲೇ, ಅಂದರೆ ಅದ್ರ ಬಗ್ಗೆ ಜ್ಞಾನ ಪಡ್ಕೊಳ್ದಲೇ, ಅರಿವು ಮಾಡ್ಕೊಳ್ದಲೇ ತಮಗಿರುವಷ್ಟು ಒಂದು ಜ್ಞಾನವನ್ನು ಅಳವಡಿಸ್ಕೊಂಡು ಏನು ಮಾಡ್ತಿದ್ರು, ತಮ್ಮ ಮಾತುಗಳಲ್ಲಿ ಜಾಣ್ಮರಾಗಿದ್ದರು, ಅದನ್ನು ವ್ಯಕ್ತಪಡಿಸೋದ್ರಲ್ಲಿ ಜಾಣ್ಮೆ ಆಗಿದ್ದರು ಅಂತ ಹೇಳುವಂಥದ್ದು. ತಮ್ಮ ತಮ್ಮ ಕೆಲವರು ಏನಪ್ಪ ಅಂದರೆ ತಮ್ಮ ತಮ್ಮ ಮಾತುಗಳಲ್ಲಿ ಜಾಣ್ಮೆ ಆಗಿದ್ರು. ಇನ್ನು ಕೆಲವ್ರು ಏನಪ್ಪ ಅಂದರೆ ನೀವು ನೋಡಿರ್ತೀರ, ಈ ಓದೋರು ತುಂಬ ಬ್ರಿಲಿಯಂಟ್ ಆಗಿರ್ತಾರೆ, ಪುಸ್ತಕದ್ದು ಸ್ವಲ್ಪ ಪುಸ್ತಕದ ಹೊರಗಿನ ವಿಷಯಗಳನ್ನ ಗೊತ್ತಿರುತ್ತೆ ಅವರಿಗೆ, ಅದ್ರ ರಿಲೇಟೆಡಾಗಿ ಕೇಳಿದ್ರೆ ಮಾತ್ರ ಗೊತ್ತಾಗುತ್ತೆ. ಆದರೆ ಈ ರೀತಿ ಏನೂ ಇಲ್ಲ, ಏನೋ ಒಂದು ತಮ್ಮ ಒಂದು ಕೆಲವು ಜಾಣ್ಮೆತನ ಇದೆ ಅವ್ರಿಗೆ. ನೋಡಿ, ಅವ್ರ ಉತ್ತರಗಳು ಎಷ್ಟು ಜಾಣ್ಮೆಯಿಂದ ಇರ್ತವೆ, ಎಷ್ಟು ಸುಂದರವಾಗಿರ್ತವೆ ಅಂದರೆ ಆ ಥರ ಉತ್ತರಗಳು ನಿಮಗೆ ಅಂಥವರಿಂದ ಮಾತ್ರ ಸಿಗೋಕ್ಕೆ ಸಾಧ್ಯ. ಈ ಎಜುಕೇಟೆಡಿಂದ ಅಂಥ ಉತ್ತರಗಳು ನಿಮ್ಮಲ್ಲೇನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿ ಏನಪ್ಪ ಅಂದರೆ ಅಂಥ ಜನಗಳು ಕೂಡ ಏನಾಗಿದ್ದರು, ನಮ್ಮ ನಮ್ಮ ನಾಡಲ್ಲಿದ್ದರು ಅಂತ. ಚಿಕ್ಕ ಮಕ್ಕಳು ಕೂಡ ನೀವು ಬರೀ ದೊಡ್ಡವರು ಅಂತ ಮಾತ್ರ ಅಂದ್ಕೋಬೇಡಿ, ಈ ಚಿಕ್ಕ ಮಕ್ಕಳು ಕೂಡ ಏನಪ್ಪ ಅಂದರೆ ಅದರಲ್ಲಿ ಅಷ್ಟೇ ಒಳ್ಳೆಯ ಕಲೆಯನ್ನು ಹೊಂದಿದ್ದರು. ಯಾವುದೇ ಒಂದು ಅರ್ಥ ಮಾಡ್ಕೊಳ್ಳೋದಾಗಿರ್ಬೋದು, ವ್ಯಕ್ತಪಡಿಸೋದಾಗಿರ್ಬೋದು, ಆ ರೀತಿಯಾಗಿ ಅದನ್ನು ಹೊಂದಿದ್ರು ಅನ್ನುವಂಥದ್ದು ಹೇಳುವಂಥದ್ದು. ನಂತರದಲ್ಲಿ ಮೂಗ ಅಂದರೆ ಮಾತು ಬಾರದ ಮೂಗ ಇದ್ದಾನಲ್ಲ, ಅವನಿಗೆ ಮಾತಾಡೋಕ್ಕೆ ಬರಲ್ಲ. ಆದರೆ ಅವನು ಏನು ಮಾಡ್ತಿದ್ದ ಕೂಡ ಕನ್ನಡ ವಿವೇಕದಿಂದ ಕೂಡಿದಂತಹ ಮಾತುಗಳನ್ನು, ಅಂದರೆ ವಿವೇಕದಿಂದ ಒಳ್ಳೆಯ ಆಲೋಚನೆಯಿಂದ ಕೂಡಿದಂಥ ಮಾತುಗಳನ್ನ ಏನು ಮಾಡಿಸ್ಕೊಂಡಿದ್ದ, ಅರ್ತ್ಕೊತಿದ್ದ. ಅವ್ರು ಹೇಳೋದನ್ನು, ಅವ್ರು ಅದನ್ನು ಹೇಳ್ತಾರೆ ಅಂದರೆ ಭಾವನೆ. ಈಗ ನಾವೇನಾದರೂ ಒಂದು ಮಾತಾಡ್ತೀವಿ ಅಂದರೆ ಆಶ್ಚರ್ಯ ಅಂದರೆ ಆಶ್ಚರ್ಯವಾಗಿ ನಾವು ವ್ಯಕ್ತಪಡಿಸ್ತೀವಲ್ಲ, ಆ ರೀತಿ ಅವನಿಗೆ ಮಾತು ಬರಲಿಲ್ಲ ಅಂದರು, ಕಿವಿ ಕೇಳಲಿಲ್ಲ ಅಂದರು, ಆ ಭಾವನೆ ಮೂಲಕ ಅವನು ಏನು ಮಾಡ್ತಿದ್ದ, ಅದನ್ನು ಅರ್ಥೈಸ್ಕೊಳ್ತಿದ್ದ. ಅಂತಹ ವ್ಯಕ್ತಿಗಳು ಕೂಡ ಏನಿದ್ರು ಈ ಕನ್ನಡ ನಾಡಲ್ಲಿ ಇದ್ದರು ಅನ್ನುವಂಥದ್ದನ್ನ ನಮಗೆ ಶ್ರೀ ವಿಜಯ ಕವಿಯು ಅಷ್ಟು ಸುಂದರವಾಗಿ ವ್ಯಕ್ತಪಡಿಸ್ತಾರೆ. ಮತ್ತು ಈ ನಾಡಿನ ಜನ ಏನಪ್ಪ ಅಂದರೆ ಬರೀ ಇಷ್ಟೆಲ್ಲ ಬರೀ ಇಂಥದ್ರಲ್ಲಿ ಒಳ್ಳೆಯ ಜನ ಆಗಿರ್ಬೋದು, ನಾಡು ನುಡಿ ಚಿಂತನೆ ಬಗ್ಗೆ ಚಿಂತಿಸುವುದಾಗಿರ್ಬೋದು, ಈ ಥರ ಅರಿವು ಎಲ್ಲನ ಮಾಡ್ಕೊಳ್ಳೋದಾಗಿರ್ಬೋದು, ಓದಲ್ಲದೆ ಎಲ್ಲನೂ ಅರ್ಥ ಮಾಡ್ಕೊಳ್ಳೋ ಶೈಲಿ ಆಗಿರ್ಬೋದು, ಈ ರೀತಿ ಸುಂದರವಾಗಿರೋ ಥರ ಎಲ್ಲ ಅಲ್ಲದೆ ಕೂಡ ನಮ್ಮ ನಾಡಿನ ಜನ ಏನಪ್ಪ ಅಂದರೆ ಒಳ್ಳೆಯ ಯೋಧರಾಗಿದ್ದರು. ಅಂದರೆ ನಮ್ಮ ನಾಡನ್ನು ರಕ್ಷಿಸಿಕೊಳ್ಳುವಂಥ ಒಳ್ಳೆಯ ಪ್ರಜೆಗಳಾಗಿದ್ದರು ಅನ್ನುವಂಥದ್ದನ್ನ ಹೇಳುವಂಥದ್ದು. ಯಾರಾದರೂ ನಮ್ಮ ನಾಡಿಗೆ ಏನಾದರೂ ತೊಂದರೆ ಉಂಟು ಮಾಡುವಂಥ ಸಂದರ್ಭದಲ್ಲಿ ತಾವು ನಿಂತು ಅದನ್ನು ಬಗೆಹರಿಸುವಂಥದ್ದು, ಈ ರೀತಿಯಾಗಿ ಮಾಡೋದ್ರಲ್ಲೂ ಕೂಡ ನಮ್ಮ ನಾಡಿನ ಜನ ಏನಾಗಿದ್ದರು, ಒಳ್ಳೆಯ ಯೋಧರು, ಅಂದರೆ ಯೋಧರು ಸೈನಿಕರಾಗಿದ್ದರು ಅನ್ನುವಂಥದ್ದು. ಮತ್ತು ಕವಿಗಳು, ನಾವಿಲ್ಲಿ ಮೇಲೆಲ್ಲ ನೋಡಿದ್ವಲ್ಲ, ಒಳ್ಳೆಯ ಕವಿಗಳಾಗಿದ್ದರು. ಇದನ್ನು ವ್ಯಕ್ತಪಡಿಸುವ ಭಾವನೆಗಳನ್ನ ವ್ಯಕ್ತಪಡಿಸುವಂತಹ, ಜನರಿಗೆ ಅರಿವನ್ನು ಮೂಡಿಸುವಂತಹ, ನೀವು ನೋಡಿರ್ತೀರ ಯಾವುದೇ ಒಂದು ಕವಿತೆ ಕವಿ ಇದಾಗಿರ್ಬೋದು, ಒಂದು ಕೆಟ್ಟದನ್ನಾಗಲಿ ಒಳ್ಳೆಯದನ್ನಾಗಲಿ ಅವ್ರ ಕವಿತೆ ಮೂಲಕ ಅಷ್ಟು ಸುಂದರವಾಗಿ ವ್ಯಕ್ತಪಡಿಸ್ತಾರೆ. ಅದನ್ನು ಓದಿದ ತಕ್ಷಣ ನಮಗೆ ಮನಗಾಣಬೇಕು, ಅಷ್ಟು ಅಷ್ಟು ಸುಂದರವಾದ ರೀತಿಯಲ್ಲಿ ಏನು ಮಾಡಿರ್ತಾರೆ, ವ್ಯಕ್ತಪಡಿಸ್ತಾರೆ. ಈಗ ನೋಡಿ, ನೇರವಾಗಿ ನಾವು ಯಾವುದೋ ಒಂದು ಚಾನಲ್ಗಳ ಮೂಲಕನೋ ಏನೋ ಒಂದು ನೇರವಾಗಿ ಹೇಳೋದಕ್ಕೂ ಅದನ್ನು ಒಂಥರ ಇಂಡೈರೆಕ್ಟಾಗಿ ಅಂದರೆ ಬರೆಯೋದ್ರ ಮೂಲಕ ಈ ರೀತಿ ನಡೀತಾ ಇದೆ, ಹೀಗಾಗ್ತಾ ಇದೆ ಅನ್ನೋದನ್ನು ತಿಳಿಸೋದಕ್ಕೂ ವ್ಯತ್ಯಾಸ ಇದೆ. ಆ ರೀತಿಯಾಗಿ ಒಳ್ಳೆಯ ಸುಪ್ರಸಿದ್ಧ ಕವಿಗಳಿದ್ದರು ನಮ್ಮ ನಾಡಲ್ಲಿ ಅಂತ ಹೇಳುವಂಥದ್ದು. ಮತ್ತು ಒಳ್ಳೆಯ ಪ್ರಭುಗಳು, ಒಳ್ಳೆಯ ರಾಜರುಗಳಿದ್ದರು ಕನ್ನಡ ನಾಡಲ್ಲಿ. ಕನ್ನಡ ನಾಡಲ್ಲಿ ಹೇಗಪ್ಪ ಅಂದರೆ ರಾಜರುಗಳು ತನ್ನ ಪ್ರಜೆಗಳನ್ನು ಅಷ್ಟು ಸುಂದರವಾಗಿ ನೋಡ್ಕೊತ ಇದ್ದರು, ಅವರಿಗೆ ಏನೇನು ಸೌಲಭ್ಯಗಳು ಬೇಕು ಎಲ್ಲನೂ ಒದಗಿಸ್ತಿದ್ರು. ಅಂತಹ ರಾಜರುಗಳು ನೀವು ಎಲ್ಲಿ ನೋಡೋಕೆ ಸಿಗುತ್ತಪ್ಪ ಅಂದರೆ ಕನ್ನಡ ನಾಡಲ್ಲಿ ನೋಡೋಕೆ ಸಿಗ್ತಾಯಿತ್ತು. ಅಂತಹ ರಾಜರುಗಳು, ಅವರ ಸಾಧನೆಗಳು ಬಹಳಷ್ಟಿದೆ. ಅಂತಹ ಒಳ್ಳೆಯ ರಾಜರುಗಳ ಆಳ್ವಿಕೆ ಕೂಡ ನಮ್ಮ ಕನ್ನಡ ನಾಡಲ್ಲಿತ್ತು ಅಂತ. ಮತ್ತು ಸುಂದರರು, ಅಷ್ಟೇ ಸುಂದರ ಕನ್ನಡರು, ಕನ್ನಡ ನಾಡಿನ ಜನಗಳೇನು ಅಷ್ಟೇ ಸುಂದರವಾಗಿದ್ದರು. ಅವ್ರನ್ನ ನೋಡ್ತಿದ್ರೆ ಇನ್ನೂ ನೋಡಬೇಕು ಅಂದರೆ ನೀವೇನೋ ನೋಡಿರ್ತೀರ, ಯಾರನ್ನಾರು ಒಬ್ಬರನ್ನ ನೋಡಿದ್ರೆ ಅವ್ರ ಮೇಲೆ ಅಟ್ರ್ಯಾಕ್ಟ್ ಆಗುತ್ತೆ, ಅವ್ರೇನು ಇನ್ನೂ ನೋಡಬೇಕು ಅವ್ರನ್ನ, ಎಷ್ಟು ಚೆನ್ನಾಗಿದ್ರಲ್ವಾ, ಎಲ್ಲೋದ್ರೆ ಅವ್ರದ್ದೇ ಚಿಂತೆ, ಓ ಎಷ್ಟು ಸೂಪರಾಗಿದ್ದರು, ಆ ರೀತಿಯಾಗಿ ಅಷ್ಟು ಸುಂದರವಾಗಿದ್ದರು. ಅವರ ಭಾವನೆಗಳ ಮೂಲಕ ಅವರು ತೋಳ್ಪಡಿಕೆಗಳ ಮೂಲಕ ಅಷ್ಟು ಸುಂದರವಾಗಿದ್ದರು ಅನ್ನುವಂಥದ್ದನ್ನ ಹೇಳುವಂಥದ್ದು. ಮತ್ತು ಶಿಷ್ಟರು ಅಷ್ಟೇ ನಿಷ್ಠಾವಂತರು ಕೂಡ ಆಗಿದ್ದರು. ನಮ್ಮ ನಾಡಿನ ಜನಗಳು ಒಳ್ಳೆಯ ರೀತಿಯಾದ ಜನಗಳಾಗಿದ್ದರು. ಶಿಷ್ಟರು ಯಾರಾದರೂ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡೋಕ್ಕೂ ಕೂಡ ಸಿದ್ಧರಾಗಿದ್ದರು. ಅಂದರೆ ಈಗ ಇಲ್ಲಿ ಯೋಧರು ಹೇಗೆ ನಮ್ಮ ನಾಡನ್ನು ಕಾಯೋಕ್ಕೆ ರೆಡಿಯಾಗಿದ್ದರು, ಕವಿಗಳಿದ್ದರು, ಶಾಂತಿ ಪ್ರಿಯರಿದ್ದರು, ಹೆಂಗಿದ್ರು ಅದೇ ರೀತಿ ಯಾರಾದರೂ ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಕೊಡೋಕ್ಕೂ ಕೂಡ ಕನ್ನಡ ನಾಡಲ್ಲಿ ಏನಾಗಿದ್ದರು, ನಾಡಿನ ಜನ ತಯಾರಾಗಿದ್ದರು. ನಮ್ಮವರೇ ಆಗಲಿ ಯಾರೇ ಆಗಲಿ ತಪ್ಪು ಮಾಡಿದ್ರೆ ಅದು ತಪ್ಪು ಅನ್ನೋ ಹೇಳುವಷ್ಟು ನಮ್ಮ ಜನ ಇದ್ದರು ಅನ್ನುವಂಥದ್ದು ಹೇಳುವಂಥದ್ದು. ಮತ್ತು ಒಳ್ಳೆಯ ಗುಣ ಅಂಥವ್ರು, ಗುಣಗಳುಳ್ಳಂಥವ್ರು ತುಂಬ ಜನ ನಮ್ಮ ಕನ್ನಡ ನಾಡಲ್ಲಿದ್ದರು. ನೀವು ನೋಡಿರ್ತೀರ, ಎಷ್ಟೋ ಒಳ್ಳೆಯ ಗುಣಗಳನ್ನು ನಾವು ಅಳವಡಿಸ್ಕೊಂಡಿರ್ತೀವಿ, ನೀವು ಕೇಳಿರ್ತೀರ, ಅವರಿಂದ ಅವರು ಅಂತಹ ಒಳ್ಳೆಯ ಕೆಲಸಗಳನ್ನ ಮಾಡಿದ್ರು, ಇಂಥ ಒಳ್ಳೆಯ ಗುಣ ಇದೆ ಅವರಿಗೆ ಅಂತ. ಅದನ್ನು ನಾವೇನು ಮಾಡ್ತಿದ್ದೀವಿ, ತಲೆಮಾರಿಂದ ತಲೆಮಾರಿಂದ ಅದನ್ನೇನು ಮಾಡ್ತಿದ್ವಿ, ಫಾಲೋ ಮಾಡ್ಕೊಬರ್ತಿದ್ವಿ. ಏನಪ್ಪ ಅಂದರೆ ಒಳ್ಳೆಯ ಗುಣ ಇದೆ ಅಂತ. ಅದೇ ಕೆಟ್ಟ ಗುಣ ಇದ್ದರೆ ನಾವು ಅದನ್ನು ಫಾಲೋ ಮಾಡ್ಕೊಬರ್ತಿರಲಿಲ್ಲ, ಇಲ್ಲ. ಹಾಗಾಗಿ ಅಂತಹ ಒಳ್ಳೆಯ ಗುಣವುಳ್ಳವರು ಕೂಡ ನಮ್ಮ ನಾಡಲ್ಲಿ ಇದ್ದರು ಅನ್ನುವಂಥದ್ದನ್ನು ಹೇಳುವಂಥದ್ದು. ನೆಕ್ಸ್ಟು ಅಭಿಮಾನಿಗಳು ಅಂದರೆ ಕನ್ನಡ ನಾಡಿನ ಮೇಲೆ ಅಭಿಮಾನ, ಅಷ್ಟೊಂದು ಪ್ರೀತಿ, ಕನ್ನಡ ನಾಡಿಗೋಸ್ಕರ ಬೇಕಾದ್ರೆ ಪ್ರಾಣ ಕೂಡ ತೆತ್ತುವಂತಹ ಜನರು ಕೂಡ, ಅಷ್ಟು ಅಭಿಮಾನ ಉಳ್ಳಂಥ ಜನರು ಕೂಡ ಇದ್ದರು. ಕನ್ನಡ ನಾಡನ್ನು ಬೆಳೆಸಬೇಕು, ಉಳಿಸ್ಬೇಕು, ಕನ್ನಡ ನಾಡಿನ ಹೆಮ್ಮೆ ಕೀರ್ತಿಯನ್ನು ಪತಾಕೆಯನ್ನು ಹಾರಿಸ್ಬೇಕು ಅನ್ನುವಂತಹ ಅಭಿಮಾನಿಗಳು ಕೂಡ ನಮ್ಮ ಕನ್ನಡ ನಾಡಲ್ಲಿ ಇದ್ದರು ಅಂತ ಹೇಳುವಂಥದ್ದು. ಅದೇ ರೀತಿ ಇತರ ಅತ್ಯುಗ್ರರು ಕೂಡ, ಅಂದರೆ ಈ ರೀತಿಯಾಗಿ ಕೂಡ ಅವರೆಲ್ಲ ನಮ್ಮ ನಾಡಿನಲ್ಲಿ ಏನಪ್ಪ ಅಂದರೆ ಇದ್ದರು. ಅಂತೆಯೇ ಗಂಭೀರ ಚಿತ್ತರು ಅಂದರೆ ಗಂಭೀರವಾಗಿ ಚಿಂತನೆ ಮಾಡುವಂಥದ್ದು. ಇಷ್ಟೇ ಅಲ್ಲ, ಒಂದು ಸೂಕ್ಷ್ಮ ಸ್ವಭಾವದಾಗಿರ್ಬೋದು, ಯೋಧರಾಗಿರ್ಬೋದು, ಆ ರೀತಿ ಅಲ್ಲ, ಗಂಭೀರವಾಗಿ ಏನಾದರೂ ಮಾಡಬೇಕು, ಸಾಧನೆ ಮಾಡಬೇಕು, ಕನ್ನಡ ನಾಡಿಗಾಗಿ ಏನಾದರೂ ನಾವು ಅರ್ಪಣೆ ಮಾಡಬೇಕು ಅಂತ ಗಂಭೀರವಾಗಿ ಚಿಂತನೆ ಮಾಡುವಂಥದ್ದು, ಕನ್ನಡ ನಾಡನ್ನು ಅಭಿವೃದ್ಧಿಪಡಿಸಲಿಕ್ಕೆ ಕೂಡ ಅಂಥವರು ಕೂಡ ನಮ್ಮ ನಾಡಲ್ಲಿ ಏನಾಗಿದ್ದರು, ಇದ್ದರು. ವಿವೇಕಿಗಳು ಇದ್ದರು. ಅಂದರೆ ವಿವೇಕಿಗಳು ಆಗಿದ್ದರು ಅಂದರೆ ವಿವೇಕದಿಂದ ಚಿಂತನೆ ಮಾಡುವಂಥವ್ರು ಅಷ್ಟು ಒಳ್ಳೆಯ ರೀತಿಯಾಗಿ ನಮ್ಮ ಕನ್ನಡ ನಾಡಲ್ಲಿ ಈ ರೀತಿಯಾದ ಎಲ್ಲ ಗುಣಗಳು ಉಳ್ಳವರು ಕೂಡ ಏನಾಗಿದ್ದರು, ಇರುವಂಥ ನಾಡು ಯಾವುದು, ಅದು ಕನ್ನಡ ನಾಡು. ಪ್ರತಿಯೊಂದು ಗುಣ ನೋಡಿ ಎಷ್ಟು ಚೆನ್ನಾಗಿಲ್ಲಿ ಯೋಧರು ಅಂದರೆ ನಮ್ಮ ನಾಡನ್ನು ಕಾಪಾಡ್ಕೊಳ್ಳೋಕ್ಕೆ ಕವಿಗಳು ಅರಿವನ್ನು ಮೂಡಿಸೋದಾಗಿರ್ಬೋದು, ಒಳ್ಳೆಯ ವಿಷಯಗಳನ್ನ ಹರಡಿಸೋದಾಗಿದೆ, ಒಳ್ಳೆಯ ಪ್ರಭುಗಳು, ರಾಜರುಗಳು ಒಳ್ಳೆಯ ಆಡಳಿತ ನಡೆಸಲಿಕ್ಕೆ, ಜನಗಳಿಗೆ ಸುರಕ್ಷತೆ ನೀಡಲಿಕ್ಕೆ, ಆಮೇಲೆ ಸುಂದರರು, ನಾವು ಯಾವುದ್ರಲ್ಲೂ ಕಡಿಮೆ ಇಲ್ಲ, ಕನ್ನಡ ನಾಡು ಅನ್ನುವಂಥದ್ದು ಯಾವುದೇ ಒಂದು ಅಂಶದಲ್ಲೂ ಕಡಿಮೆ ಇಲ್ಲ ಅಂತ ನೋಡಿ. ಸೌಂದರ್ಯ ತಗೊಳ್ಳಿ, ಯಾವುದೇ ತಗೊಳ್ಳಿ, ಶಿಕ್ಷಣ ತಗೊಳ್ಳಿ, ಯಾವುದೇ ತಗೊಂಡ್ರೂ ಕೂಡ ಕನ್ನಡ ನಾಡು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅನ್ನುವಂಥದ್ದನ್ನು ಕವಿ ನಮಗಿಲ್ಲಿ ಅಷ್ಟು ಸುಂದರವಾಗಿ ಹೇಳಿದ್ದಾರೆ. ನಂತರದ ಪದ್ಯ ಭಾಗದಲ್ಲಿ ನೋಡೋದಾದರೆ, ಪದ್ಯವು ಸಹಜವಾಗಿ, ಈ ಪದ್ಯವನ್ನು ಓದ್ತಿದ್ರೆ ಸಹಜವಾಗಿ ಏನು ಅನ್ಸುತ್ತಪ್ಪ ಅಂದರೆ ಎಲ್ಲರ ಮನಸ್ಸನ್ನು ಸೂರೆಗೊಳಿಸುತ್ತೆ, ಹೃದಯವನ್ನು ಅಂದರೆ ಅಷ್ಟು ಮುಟ್ಟುವಂಥದ್ದು, ಹೃದಯಕ್ಕೆ ಹೋಗಿ ನಾಟುವ ರೀತಿಯಲ್ಲಿ ಈ ಪದ್ಯ ಬಂದಿದೆ. ಅದು ಹೇಗಪ್ಪ ಅಂದರೆ ಅದು ಪದ ಮತ್ತು ಪಾದ ನಿಯಮಕ್ಕೆ ಒಳಪಟ್ಟಿದೆ. ಅಂದರೆ ಈ ಪದ್ಯ ಇದೆಯಲ್ಲ, ಒಂದು ಪದ ಮತ್ತು ಅದರ ಕಂಟಿನ್ಯೂ ಆದಂಥ, ಅಂದರೆ ಅದಕ್ಕೆ ಅಳವಡಿಸಿಕೊಂಡಂಥ ಪದಗಳು, ಅಂದರೆ ಪದಕ್ಕೆ ಪದ ಜೋಡಣೆಗಳು ಮಾಡಿದಾಗ ಏನಾಗುತ್ತೆ, ಒಂದು ಸಾಲು ಹೇಗೆ ರಚಿತವಾಗುತ್ತೋ ಅದೇ ರೀತಿ ಆ ರೀತಿಯಾದ ಇದಕ್ಕೆ ಒಳಗೊಂಡಿದೆ. ಮತ್ತು ಛಂದಸ್ಸು ವಿದ್ಯೆಯನ್ನು ಅನುಸರಿಸುವ ಈ ಮೂಲಕ, ಅಂದರೆ ಛಂದಸ್ಸು ವಿದ್ಯೆಯನ್ನು ಅನುಸರಿಸುವ ಈ ಮೂಲಭೂತ ಅಭಿವ್ಯಕ್ತಿಯು ಪಠ್ಯ ಪ್ರಕಾರವು ವೃತ್ತಗಳಿಂದ ಜಾತಿ ಪದ್ಯಗಳಿಂದ ಸೊಗಸಾಗಿದೆ. ಅಂದರೆ ಆಗಿನ ಕಾಲದಲ್ಲಿ ನೋಡಿದ ಛಂದಸ್ಸುಗಳು ಈ ರೀತಿಯಾಗಿ ಹಳೆಗನ್ನಡದಲ್ಲಿ ಏನಾಗ್ತಿದ್ದಂಥದ್ದು, ಪದ್ಯಗಳು ರಚಿತವಾಗ್ತಿದ್ದಂಥದ್ದು. ಆ ರೀತಿಯಾಗಿ ಒಟ್ಟಾರೆಯಾಗಿ ಏನಾಗಿದೆ, ಈ ಪದ್ಯ ಸೊಗಸಾಗಿ ಮೂಡಿ ಬಂದಿದೆ. ಅದೇ ರೀತಿ ಕೊನೆಯದಾಗಿ ಒಂದು ವಿಚಾರ ಹೇಳ್ತಾರೆ, ಏನಪ್ಪ ಅಂದರೆ ಯಾರು ಇತರರ ಧರ್ಮವನ್ನು, ಇತರರ ವಿಚಾರವನ್ನು, ಇತರರ ವಿಷಯಗಳನ್ನಾಗಿರ್ಬೋದು ಅದನ್ನು ಗೌರವಿಸ್ತಾನೋ, ಅದನ್ನು ಸ್ವೀಕರಿಸ್ತಾನೋ, ಪ್ರೀತಿಸ್ತಾನೋ ಅವನು ಏನಪ್ಪ ಅಂದರೆ ಅವನು ನಿಜವಾದ ಚಿನ್ನ. ಅಂದರೆ ಅವನಿಗೆ ಏನಂತಾರಪ್ಪ ಅಂದರೆ ಇಲ್ಲಿ ಅಂಥ ಗುಣವುಳ್ಳವನಿಗೆ ಚಿನ್ನ ಅಂತ ಹೇಳ್ತಾರೆ. ಯಾಕೆ ಅಂಥ ಗುಣವುಳ್ಳವನನ್ನು ಚಿನ್ನ ಯಾಕೆ ಹೇಳ್ತಾರಪ್ಪ ಅಂದರೆ, ಈಗ ಯಾವುದೋ ಒಂದು ಧರ್ಮನ ಅವರು ಏನು ಎಲ್ಲ ಧರ್ಮದಲ್ಲಿ ಹೇಳೋದು ಒಂದೇ, ಆದರೆ ವ್ಯಕ್ತಪಡಿಸುವ ರೀತಿ ಬೇರೆ ಅಷ್ಟೇ. ಆದರೆ ಅವನ ಧರ್ಮನೂ ನಾನು ಫಾಲೋ ಮಾಡ್ತೀನಿ, ನನ್ನ ಧರ್ಮನೂ ಫಾಲೋ ಮಾಡ್ತೀನಿ, ಅವನು ಒಬ್ಬ ವ್ಯಕ್ತಿನೇ, ಅವನಿಗೂ ರೆಸ್ಪೆಕ್ಟ್ ಕೊಡ್ತೀನಿ, ಅವನವನು ಗೌರವಿಸ್ತೀನಿ, ಅವನನ್ನು ಪ್ರೀತಿಸ್ತೀನಿ ಅನ್ನೋ ವ್ಯಕ್ತಿನ ಅವನು ನಿಜವಾದ ಚಿನ್ನ. ಅವನಿಗೆ ಯಾವುದೇ ರೀತಿ ಚಿನ್ನ ಆಗಲಿ ವೈಡೂರ್ಯ ಆಗಲಿ ಬೇಕಾಗಿಲ್ಲ, ಅವನೇ ಒಂದು ಚಿನ್ನ ಅನ್ನುವಂಥದ್ದನ್ನು ಇಲ್ಲಿ ಹೇಳಬೇಕು. ಆದರೆ ಇಂಥ ಗುಣಗಳಿದೆಯಲ್ಲ, ಇಂಥ ಗುಣಗಳಿಂದ ಕೆಲವ್ರು ಏನಾಗಿರ್ತಾರಪ್ಪ ಅಂದರೆ ದೂರ ಇರ್ತಾರೆ. ಇಂಥ ಗುಣಗಳೇ ಬೇಡ ಅಂದರೆ ಏನೋ ಕೆಟ್ಟದಾಗಿ ಯೋಚನೆ ಮಾಡೋದು, ಅವನು ಬೇರೆ ಧರ್ಮನ, ಅವನು ಬೇರೆ ಧರ್ಮದವನ್ನ ಕೆಟ್ಟದಾಗಿ ಚಿಂತನೆ ಮಾಡುವಂಥದ್ದು, ಯೋಚನೆ ಮಾಡುವಂಥದ್ದು, ಅವನಿಗೆ ಗೌರವನೇ ಇಲ್ಲ ಬೇರೆ ಧರ್ಮದವನು ಅಂತ ಕೀಳಾಗಿ ನೋಡುವಂಥದ್ದು. ಅಂಥವ್ರು ಏನಪ್ಪ ಅಂದರೆ ಅಂಥವ್ರಿಗೆ ಕಸವಾಗಲಿ ಹೊನ್ನಾಗಲಿ ಕೆಟ್ಟದನ್ನೇ ಉಂಟು ಮಾಡುತ್ತೆ. ಇವನಿಗೆ ನೋಡಿ, ಈ ಒಳ್ಳೆ ಗುಣ ಉಳ್ಳವನಿಗೆ ಕಸವು ಕೂಡ ಒಳ್ಳೆಯದನ್ನೇ ಉಂಟು ಮಾಡುತ್ತೆ ಅನ್ನೋದು ಹೇಳುವಂಥದ್ದು ಎಷ್ಟು ಸುಂದರವಾಗಿ ಹೇಳಿದ್ದಾರೆ ನೋಡಿ. ಕಸ ಅಂದರೆ ಕಸ ನಾವು ಏನಂತೀವಿ, ಕಸನ ವೇಸ್ಟ್ ಅಂತೀವಿ, ಏನು ಬಳಕೆಯಾಗಿ ಬಿಸಾಡಿದ ವಸ್ತು ಕಸ ಅಂತೀವಲ್ಲ, ಅದು ಕೂಡ ಈ ಒಳ್ಳೆ ಗುಣ ಇದ್ದರೆ ಅವನಿಗೇನಾಗುತ್ತೆ, ಒಳ್ಳೆಯದನ್ನೇ ಒಳಿತು ಮಾಡುತ್ತೆ ಅನ್ನುವಂಥದ್ದು. ಆದರೆ ಈ ಕೆಟ್ಟ ಆಲೋಚನೆಗಳು, ಕೆಟ್ಟ ಗುಣಗಳಿದ್ದವನಿಗೆ ಏನಾಗುತ್ತಪ್ಪ ಅಂದರೆ ಈ ಕಸ ಹೋಗಲಿ ಚಿನ್ನ ಆದರೂ ಕೂಡ ಅವನಿಗೆ ಏನು ಮಾಡುತ್ತೆ, ಕೆಡುಕನ್ನೇ ಬಯಸುವಂಥದ್ದು ಅಂತ ಇವರು ಒಟ್ಟಾರೆಯಾದ ಪದ್ಯ ಸಾರಾಂಶದಲ್ಲಿ ಕನ್ನಡ ನಾಡಿನ ಬಗ್ಗೆ, ಕನ್ನಡ ನಾಡಿನ ಜನತೆಯ ಬಗ್ಗೆ, ಕನ್ನಡ ನಾಡಿನ ನದಿಗಳ ಬಗ್ಗೆ, ಕನ್ನಡ ನಾಡಿನ ಇದ್ರ ಬಗ್ಗೆ ನೀವು ನೋಡಿರ್ತೀರ, ಅದರ ಗಡಿ ಭಾಗಗಳ ಬಗ್ಗೆ ಹೇಗೆ ಕೂಡಿದೆ ಕನ್ನಡ ನಾಡು, ಹಸಿರಿಂದ ಹಚ್ಚ ಹಸಿರಾಗಿ ಕೂಡಿದೆ, ಗಡಿ ಭಾಗಗಳೆಲ್ಲೆಲ್ಲೇ ಎಲ್ಲ ಮುಟ್ಟಿ ಬಂದಿದೆ, ಯಾವ ರೀತಿ ಇದೆ ಕನ್ನಡ ಸುಂದರ ಜನಗಳು ಹೇಗಿದ್ದಾರೆ, ಅಲ್ಲಿನ ವ್ಯವಸ್ಥೆ ಹೇಗಿದೆ, ಅವರ ಕಾರ್ಯಗಳು ಹೇಗಿದೆ ಅನ್ನುವಂಥದ್ದನ್ನ ಸುಂದರವಾಗಿ ಏನು ಮಾಡಿದಾರಪ್ಪ ಅಂದರೆ ಕವಿರಾಜ ಮಾರ್ಗ ಎಂಬ ಪದ್ಯದಲ್ಲಿ ನಮಗೆ ಶ್ರೀ ವಿಜಯ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು.